ಎಲ್ರಿಗೂ ನಮಸ್ಕಾರ. ಇದು 3 ವರ್ಷ ಆಗಿದೆ ಸಿನಿಮಾ ಮಾಡೋಕ್ಕೆ. ಚೂರು ಲೇಟ್ ಆಯಿತು ಕಾರಣಾಂತರಗಳಿಂದ. ಬಟ್ ಸಿನಿಮಾ ನೋಡಿದ ಮೇಲೆ ತುಂಬ ಚೆನ್ನಾಗಿ ಬಂದಿದೆ. ಅವ್ರವ್ರ ಪಾತ್ರಗಳು, ಪ್ರವೀಣ್ ತೇಜ್ ಅವ್ರು ಇರ್ಬೋದು, ಆಶಿಕಾ ಹಾಗೂ ರಾಘವ್, ಸಿನಿಮಾ ಚೆನ್ನಾಗಿ ಬಂದಿದೆ. Medical thriller, fully medical thriller ಅಲ್ಲ, ಒಂದು little elements of love triangle ಇದೆ. ಆಮೇಲೆ ಮ್ಯೂಸಿಕ್ ಭಾಳ ಭಾಳ ಚೆನ್ನಾಗಿ ಮಾಡಿದ್ದಾರೆ ವಿವಾನ್ ಅವರು. ಒಂದೇ ಒಂದು ಮೇನ್ ಸಾಂಗ್, ಒಂದು ಮೇನ್ ಸಾಂಗ್ ಇದೆ, ಅದು ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಆ್ಯಂಡ್ I think ನನಗೆ ಏನು ಇಷ್ಟ ಆಗಿದೆ, the climax scene, very unexpected climax scene. So I just love the climax scene.
PRK production ಒಳ್ಳೆ ಕಂಟೆಂಟ್ ಬೇಸ್ಡ್ ಸಿನಿಮಾಗಳು ಸೋಫಾರ್ ಬಂದಿದ್ದಾವೆ. ಬಟ್ ಇದು ಸ್ಯಾಂಪಲ್ಸ್ ನೋಡಿದಾಗ ಡಿಫ್ರೆಂಟ್ ಜಾನ್ರ ಅನ್ಸುತ್ತೆ, ಜೊತೆಗೆ ಸ್ಟಫ್ ಇದೆ ಅನ್ಸುತ್ತೆ.
ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಹೌದು ಹೌದು ಹೌದು
ತುಂಬಾ ಇಂಟೆನ್ಸ್ ಏನೋ ಒಂದು ಕತೆ ಇದೆ, ಸ್ಟಫ್ ಇಟ್ಕೊಂಡ್ ಬಂದಿದ್ದಾರೆ ಅನ್ಸುತ್ತೆ. ಸೊ ಈ ತರ ಕಂಟೆಂಟ್ ಬೇಸ್ಡ್ ಸಿನಿಮಾ ಮತ್ತೆ ನಿಮ್ಮ ಒಂದು ಉಸ್ತುವಾರಿಯಲ್ಲೂ ನಡೀತಾ ಇರೋದು.
ಹೌದು, ಇನ್ನೊಂದು ಸದ್ಯದಲ್ಲೇ ಇನ್ನೊಂದು ಎರಡು ಅನೌನ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಮೇಡಮ್, ಅಪ್ಪು ಸರ್ ಇದ್ದಾಗ ಕೇಳಿದಂತಹ ಇನ್ನೂ ಎಷ್ಟು ಕತೆಗಳು PRKಲಿ ಬ್ಯಾಲೆನ್ಸ್ ಇದೆ?
ಅಷ್ಟೇ ಇದೆ, ಇನ್ನೆಲ್ಲ ಫ್ರೆಶ್.
ಈಗ ಪ್ರೀವಿಯಸ್ ಬಂದಂಥ ಸಿನಿಮಾ ಟೀಮು ಕೂಡ ಅಪ್ಪು ಸರ್ ಕತೆ ಕೇಳಿದ್ರು, ಆಚಾರ್ಯ ಅನ್ನುವಂಥದ್ದು ಹೇಳಿದ್ರು.
ಹೌದು ಹೌದು ಹೌದು,
ಸೊ ಅದಕ್ಕೋಸ್ಕರ
ಅಷ್ಟೇ. ಇನ್ನೆಲ್ಲ ಇನ್ನು ನಾವು ನಡ್ಸ್ಕೊಂಡು ಹೋಗೋ ಇದು ನಮ್ಮ ಸಂಸ್ಥೆಯಿಂದ.
ಮೇಡಮ್, ಅವ್ರು ಇದ್ದಾಗ ಒಬ್ಬರೇ ಕತೆ ಕೇಳ್ತಿದ್ರೆ, ನಿಮ್ಮ ಜೊತೆಗೆ ಸೇರಿ ಕೇಳ್ತಿದ್ರೆ ಹೆಂಗೆ ಮೇಡಮ್ ಕತೆ ಆಗ ಚೂಸ್ ಮಾಡೋ ಟೈಮಲ್ಲಿ?
ಇಬ್ರು ಕೇಳ್ತಾ ಇದ್ವಿ.
ಮ್ಯಾಮ್, ನಿಮ್ಮ ಪ್ರೊಡಕ್ಷನಲ್ಲಿ ಜಾಸ್ತಿ ಸಸ್ಪೆನ್ಸು, ಕ್ರೈಮು, ಥ್ರಿಲ್ಲರ್ ಬಗ್ಗೆನೇ ಜಾಸ್ತಿ ಮೂವೀಸ್ ಇದೆ ಕಂಪೇರ್ ಟು ನೋಡಿದಾಗ. ಆ ಬೇಸ್ಡ್ ಆ ಜಾನರ್ ತುಂಬಾ ಇಷ್ಟ.
ಯಾಕಂದ್ರೆ ನನಗೆ ಅದು ನನ್ನ ಫೇವ್ರೆಟ್ ಅದು. Maybe I need to change, ನೋಡೋಣ.
ಯುವ ಅವ್ರಿಗೆ ಒಂದು ಸಿನಿಮಾ ಮಾಡ್ಬೇಕನ್ನುವಂಥದ್ದು ಡ್ರೀಮ್ ಇತ್ತು ಸರ್ ಅಪ್ಪು ಸರ್ಗೂ ಕೂಡ. ಸೊ ಎಕ್ಸ್ಪೆಕ್ಟ್ ಮಾಡ್ಬೋದಾ ಈಗ PRK ಪ್ರೊಡಕ್ಷನಿಂದ ಆ ಸಿನಿಮಾ?
ಕತೆ ಕೇಳ್ತಾ ಇದ್ದೀವಿ, ನೋಡ್ಬೇಕು, ಕೂಡ್ ಬರಬೇಕಲ್ಲ ಎಲ್ಲದನ್ನು. ಸೊ ಹೋಪ್ಫುಲಿ, ಬಟ್ ಡೆಫಿನೆಟಾಗಿ ಮಾಡ್ತೀನಿ ನಾನು. ಯಾವಾಗ ನೋಡ್ಬೇಕು, ಅದೇ ಟೈಮ್ ಕೂಡ್ ಬರಬೇಕು, ಕತೆ ಎಲ್ಲ ಸೆಟ್ ಆಗಬೇಕು.
ಜಾಕಿ ಸಿನಿಮಾ ರೀ ರಿಲೀಸ್ ಮಾಡಿದ್ರಲ್ಲ ಮೇಡಮ್, ಏನು ಅನ್ಸುತ್ತೆ?
ತುಂಬ ಖುಷಿ ಆಯಿತು, ಯಾಕೆಂದ್ರೆ ನಾನು ಈ ಥರ ರೆಸ್ಪಾನ್ಸ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅದೇ ಪ್ರೀತಿ ಜನ ತೋರಿಸಿದೆ. ಸೊ ಒಂಥರ ಅನ್ಎಕ್ಸ್ಪೆಕ್ಟೆಡ್ ಆಯಿತು. ನಾನು ಫಸ್ಟ್ ಡೇ ಹೆಂಗೆ ನಾವು 10-14 ಇಯರ್ಸ್ ಬ್ಯಾಕ್ ಸಿನಿಮಾ ನೋಡಿದ್ವಿ, ಅದೇ ಥರ ರೆಸ್ಪಾನ್ಸ್. ಸೊ ಏನು we are just blessed ಅಷ್ಟೇ. ನಾನು ನಮ್ಮ family we are just blessed to ಈ ಥರ ರೆಸ್ಪಾನ್ಸ್.
ಮುಂದಿನ ವರ್ಷ ಯಾವ ಸಿನಿಮಾ ರಿಲೀಸ್ ಮಾಡ್ತೀರಾ ಮೇಡಮ್?
ನೋಡೋಣ, ಫ್ಯಾನ್ಸ್ ಯಾವ್ದು ಕೇಳ್ತಾರ ಅದು. ಇದೇನಾಯ್ತು, ಜಾಕಿ ಎಲ್ಲರನ್ನೂ ರಿಲೀಸ್ ಮಾಡಿ ಅಂತಿದ್ರು. ಸರಿ, ಯಾವ್ದು ಮಾಡೋದು ಅನ್ನೋದಕ್ಕೆ ಎಲ್ಲರೂ ಜಾಕಿನೇ ಮಾಡಿ ಅಂದರು. ಸೊ ನೆಕ್ಸ್ಟ್ ನೋಡಿ, ಮೋಸ್ಟ್ಲಿ ಅಪ್ಪು ಇರ್ಬೋದು, Appu cinema ನೋಡಿ.
KRG ಅವರು ಹೇಳಿದಾರೆ ಅಪ್ಪು ಅಂತ.
ಮೇಡಮ್, ಯುವ
KRG ಅವರನ್ನು ಅಪ್ಪು ಮಾಡೋಣ ಅಂತೇನೋ ಅಂತ ಇದ್ರು.
Final decision is mine.
ಮೇಡಮ್, ಯುವ ಸಿನಿಮಾ ರಿಲೀಸ್ನ ನಾವು ನೋಡಿದಾಗ, ಅಪ್ಪು ಸರ್ ಸಿನಿಮಾ ರಿಲೀಸ್ ಆದಾಗ ಏನೊಂದು ಕ್ರೇಜು, ಏನೊಂದು ಓಪನಿಂಗ್ ಸಿಗುತ್ತೋ, ಸೊ ನಮ್ಗೆ ಅದನ್ನು ರೀಕಾಲ್ ಮಾಡ್ತೀವಿ ಮೇಡಮ್. ಸೊ ಆ ಸಿನಿಮಾ ಬಗ್ಗೆ ಏನು, ಆ ಓಪನಿಂಗ್ ಇರ್ಬೋದು, ಆ ಸಿನಿಮಾದ ಒಂದು ಕಲೆಕ್ಷನ್ ವೈಸ್ ಇರ್ಬೋದು, ಯುವರ ಒಂದು ಪರ್ಫಾರ್ಮೆನ್ಸ್, ಅವ್ರು ನೋಡಿದ್ರೆ ಸ್ಕ್ರೀನ್ ಮೇಲೂ ಕೂಡ ಆ ಅಪ್ಪು ಸರ್ನೇ ನೋಡ್ದಂಗೆ ಆಯಿತು ಅನ್ನುವಂಥದ್ದನ್ನ ಅಭಿಮಾನಿಗಳು ಹೇಳ್ತಿದ್ದಾರೆ.
ಹೌದು, ನಾನು ಒಂದು 4-5 ವರ್ಷದಿಂದ ಇವಾಗಿರೋ ಡೆಡಿಕೇಶನ್ ಹಾಗೂ ಪ್ಯಾಷನ್ ನೋಡ್ಕೊಂಬಂದಿದ್ದೀನಿ. ಸೊ ನನಗೆಲ್ಲೋ ಒಂದು ಕಡೆ ಗೊತ್ತಿತ್ತು ಇದು ಜನ, ನಾನು ಕಾನ್ಫಿಡೆಂಟ್ ಆಗಿದ್ದೆ, ಇದು ಗ್ಯಾರಂಟಿ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ ಸಿನಿಮಾನ ಅಂತ. Of course Hombale production as producer, ಆ ಥರ ಬ್ಯಾನರ್ಗಿಂತ ಇನ್ಯಾವುದು ಬೇಡ. ಆಮೇಲೆ ಸಂತೋಷ್ ಸರ್ ಅವರು ಎಲ್ಲ, ನಾನು ಇಲ್ಲಿವರೆಗೂ ಕೇಳಲ್ಲಿ, I mean ಯಾರ್ಯಾರು ಹೇಳಿದ್ದಾರೆ ಎಲ್ಲರೂ ಯುವ ಬಗ್ಗೆ ಒಂದು ನೆಗೆಟಿವ್ ಇದು ಹೇಳಿಲ್ಲ. ಆ್ಯಸ್ ಇನ್ ಇದ್ರೊಳಗೆ ಬೆಟರ್ ಇರ್ಬೋದು, ಅದ್ರೊಳಗೆ ಬೆಟರ್ ಆಗಿರ್ಬೋದಾಗಿರ್ಬೋದು ಅಂತ. I think is a package, ಎಲ್ಲ ಗುಡ್ ಪ್ಯಾಕೇಜ್ ಇನ್ ಒನ್ ಅಂತ ನನಗನ್ಸುತ್ತೆ.
ಮೇಡಮ್, ಯೂಶಲಿ ಅಂದರೆ ಅಪ್ಪು ಸರ್ ಬಗ್ಗೆ ಅಂದರೆ ಒಳ್ಳೆಯ ಕಥೆಗಳು ಸಿನಿಮಾ ಆಗಬೇಕು ಅನ್ನುವಂಥ ಪಾಯಿಂಟಲ್ಲಿ ತುಂಬ ಜನ ಮಾತಾಡ್ತಾರೆ. ಅಪ್ಪು ಸರ್ಗೆ ಒಳ್ಳೆಯ ಕತೆ ಇಷ್ಟ ಆಗಿದ್ರೆ ಸಿನಿಮಾ ಆಗಬೇಕು ಅಂತ ಅಂದರು. ಆ ಒಂದು ಪಾಯಿಂಟನ್ನು ಅಶ್ವಿನಿ ಮೇಡಮ್ ಎಷ್ಟು ಮಟ್ಟಿಗೆ ಪಾಸಿಟಿವ್ ಆಗಿ ಅದನ್ನು ಕ್ಯಾರಿ ಮಾಡ್ತೀರಿ ಎಕ್ಸಾಕ್ಟ್ಲಿ ಇಲ್ಲಿ ತನಕ ಅನ್ನುವಂಥದ್ದು? ಒಳ್ಳೆಯ ಕಥೆಗಳು ಸಿನಿಮಾ ಆಗಬೇಕು. ಈಗ ಒಳ್ಳೆಯ ಕಥೆಗಳು ಸಿನಿಮಾ ಆಗಬೇಕು ಅನ್ನೋದನ್ನ ಅಪ್ಪು ಸರ್ ಪ್ರತಿ ಸರ್ ಹೇಳ್ತಾ ಇದ್ದಾರೆ ನಮಗೆ. ಸೊ ಅಪ್ಪು ಸರ್ ಕೇಳಿದಂಥ ಎಲ್ಲ ಕಥೆಗಳು ಸಿನಿಮಾ ಆಗಬೇಕು ಅನ್ನೋದು ಒಂದು ಪಾಯಿಂಟ್. ಸೊ ನೀವು ಮತ್ತು ಅಪ್ಪು ಸರ್ ಕೇಳಿದಂತಹ ಕಥೆಗಳು ಎಷ್ಟು ಮಟ್ಟಿಗೆ ಸಿನಿಮಾಗಳಾಗಿದ್ದಾವೆ ಉಟ್ಟು ನನ್ನ ನೆಕ್ಸ್ಟ್ ಒಳ್ಳೆಯ ಕಥೆಗಳು ತುಂಬ ಕಥೆ ಕೇಳಿರ್ತಿರಲ್ಲ, ಆ ಪಾಯಿಂಟ್.
ಇದೇ ಲಾಸ್ಟ್ ಕತೆ ಕೇಳಿದ್ದು ಅಪ್ಪು, ಲೈಕ್ ಇದು ಅಪ್ರೂವ್ ಮಾಡಿದ್ದು. ಇನ್ನು ಮುಂದೆ ನಾವೇನು ಕೇಳ್ತೀವಿ ಅದು ನಮ್ಮ ಡೆಸಿಷನ್ ಆಗುತ್ತೆ, ನಮ್ಮ ತಂಡದ ಡೆಸಿಷನ್.
Ashwini ma'am, ಇವರ role model for many people. So ರೀಸೆಂಟಾಗಿ ಒಂದು ಇವೆಂಟ್ ಆಯ್ತಲ್ಲ, ಯುವ ಪ್ರೀ ರಿಲೀಸ್ ಇವೆಂಟ್, ಅದರಲ್ಲಿ ಸಂತೋಷ್ ಆನಂದರಾಮ್ ಅವರು ತುಂಬ ಚೆನ್ನಾಗಿ ಡಿಸ್ಕ್ರೈಬ್ ಮಾಡಿದ್ರು the way you are living ದೊಡ್ಡ ವೇದಿಕೆಯಲ್ಲಿ. ಬಟ್ ನಾವು ನಿಮಗೆ ಕೇಳೋದಾದರೆ ಪಾಸಿಟಿವ್ ನೆಗೆಟಿವ್ ವಿಚಾರಗಳನ್ನ ಯಾವ ಥರ ಸ್ವೀಕರಿಸ್ತೀರಾ ಮೇಡಮ್?
ವೆಲ್, ಚಾಯ್ಸೇ ಇಲ್ವಲ್ಲ, ಲೈಫ್ ಗೋಸ್ ಆನ್. ಸೊ ಅಂದ್ಕೊಂಡಂಗೆ ಅಷ್ಟು ಸುಲಭ ಅಲ್ಲ, ಹೇಗೋ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಸರಿ.